ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಗುರುಗಳ ಸಂದೇಶವನ್ನ ತಿಳಿತಕ್ಕಂಥದ್ದು ಹೇಗೆ ಮತ್ತು ತಮ್ಮ ತಮ್ಮ ಆತ್ಮರಕ್ಷಣೆ, ಜೀವರಕ್ಷಣೆ, ಜೀವನದ ರಕ್ಷಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಯಾರು ಭಕ್ತಿ ಆಚರಣೆಯನ್ನ ಮಾಡ್ತೀರಾ, ಆಧ್ಯಾತ್ಮಿಕ ಆಚರಣೆಗಳನ್ನ ಮಾಡ್ತೀರಾ, ಧ್ಯಾನವನ್ನ ಮಾಡ್ತೀರಾ, ಮಂತ್ರ ಜಪವನ್ನ ಹೇಳ್ತೀರಾ, ಜೊತೆಗೆ ನಿಮ್ಮಲ್ಲೇ ಧಾರ್ಮಿಕ ಆಚರಣೆಗಳು ಕೂಡ ಇದೆ, ಒಳ್ಳೆ ನಡೆ ನುಡಿಗಳು ಕೂಡ ಇದೆ, ಇದು ಕೂಡ ಧಾರ್ಮಿಕತೆಯಾಗಿದೆ. ಒಳ್ಳೆ ನುಡೆ ಒಳ್ಳೆ ನಡೆ ನುಡಿ ಆಚರಣೆ ಕಾರ್ಯಗಳೆಲ್ಲವೂ ಕೂಡ ಧಾರ್ಮಿಕ ಆಚರಣೆಗಳೇ ಆಗಿದ್ದಾವೆ. ಯಾರು ಈ ರೀತಿಯಾಗಿದ್ದೀರಾ ಇವರಿಗೆ ಒಂದು ಗುರುಗಳ ಸಂದೇಶ, ಸಕಾರಾತ್ಮಕ ಶಕ್ತಿಗಳು, ನಮ್ಮ ಪೂರ್ವಜ ಶ್ರೇಷ್ಠರ ಅವರ ಸಂದೇಶ ಏನು, ಅದು ಈಗಿನ ಕಾಲಕ್ಕೆ ಅನ್ನೋದನ್ನು ತಿಳಿಯೋದು ಹೇಗೆ ಮತ್ತು ಯಾವ ಸಂದೇಶ ಅದು, ಏನ್ ಮಾಡಬೇಕು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರು ಆಧ್ಯಾತ್ಮಿಕದಲ್ಲಿ ಮುಂದುವರಿಯಲು ಬಯಸ್ತಾರೆ ಅಂತವರಿಗೆಲ್ಲ ವಿಡಿಯೋ ಶೇರ್ ಮಾಡಿ. ಸಮಸ್ಯೆಗಳಿದ್ರೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಹಾಗೆ ಯಂತ್ರ ಕೂಡ ರಚನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಕೂಡ ಇದೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ಗುರುಗಳ ಸಂದೇಶವನ್ನ ತಿಳಿಯೋದು ಹೇಗೆ ಅದನ್ನ ಗಮನಿಸಿ. ಅವರು ಕೊಟ್ಟಿರ್ತಕ್ಕಂಥ ಸಂದೇಶವಾದರೂ ಯಾವುದು? ಸಂದೇಶ ಅಂದ್ರೆ ಎಲ್ಲರೂ ಕೂಡ ಆಧ್ಯಾತ್ಮಿಕದಲ್ಲಿ ದೈವಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಒಳ್ಳೆಯವರಾಗಿ ಯಾರಿದ್ದೀರಾ ಅವರು ಎಚ್ಚೆತ್ಕೊಳ್ತಕ್ಕಂಥದ್ದಕ್ಕೆ ಸಂದೇಶ ಇದೆ. ಯಾವ ಸಕಾರಾತ್ಮಕ ಶಕ್ತಿಗಳು ಈ ಒಂದು ಸಕಾರಾತ್ಮಕ ಜನರ ಜೀವನವನ್ನ ನಡೆಸ್ತಾ ಇದ್ದಾರೆ, ರಕ್ಷಿಸ್ತಾ ಇದ್ದಾರೆ, ಪಾಲಿಸ್ತಾ ಇದ್ದಾರೆ, ಪೋಷಿಸ್ತಾ ಇದ್ದಾರೆ ಮತ್ತು ಅವರ ಜೀವ ಕಲ್ಯಾಣಕ್ಕೆ ಹೆಜ್ಜೆ ಹೆಜ್ಜೆಗೂ ದೃಷ್ಟಿಯನ್ನಿಟ್ಟಿದ್ದಾರೆ, ಅವರ ಸಂದೇಶ ಇದು. ಯಾವ ಸಂದೇಶ? ಜೀವಗಳು ಈಗ ಎಚ್ಚೆತ್ತುಕೊಳ್ತಕ್ಕಂಥದ್ದು, ಜೀವಗಳು ಸಕಾರಾತ್ಮಕವಾಗಿ ನಡೀತಕ್ಕಂಥದ್ದು ಬೇಕು. ಧಾರ್ಮಿಕ ಆಚರಣೆಗಳಲ್ಲಿ ಬಲ, ಭಗವಂತನಲ್ಲಿ ನಂಬಿಕೆ, ಹೆಚ್ಚು ಧಾರ್ಮಿಕ ಉಪಾಸನೆ ಆಚರಣೆ ಆಚರಣೆಗಳನ್ನ ಮಾಡಿಕೊಂಡು ಜೀವಕ್ಕೆ ಶಕ್ತಿಯನ್ನು ತುಂಬ್ಕೋಬೇಕು ಅಂತ, ಮತ್ತು ಎಂತೆಂಥ ಕಾರ್ಯಗಳಿಂದ ದೂರ ಇರಬೇಕು ಅನ್ನೋದ್ರ ಬಗ್ಗೆ ಸಂದೇಶ. ಯಾಕೆ ಈ ಸಂದೇಶ ಈಗ ಬಂದಿದೆ ಅಂದ್ರೆ ಗಮನಿಸಿ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ತಾವು ಗಮನಿಸಿದಂತಹ ಪಕ್ಷದಲ್ಲಿ ನಾವು ಈ ಒಂದು ಹತ್ತು ವರ್ಷದ ಹಿಂದಿನ ಸಮಯಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷದಲ್ಲಿ ಪ್ರಾಕೃತಿಕ ಹಾನಿ ಜಾಸ್ತಿ ಇದೆ. ಅದರಲ್ಲಿ ಪ್ರಾಕೃತಿಕ ಹಾನಿಯಲ್ಲಿ ಜೀವಗಳ ನಶಿಸುವಿಕೆ, ಅದು ಮನುಷ್ಯನ ನಾಶ, ಮನುಷ್ಯನ ನಾಶ ಜಾಸ್ತಿ ಆಗ್ತಾ ಇದೆ. ಮನುಷ್ಯನ ನಾಶ ಅಂದ್ರೆ ದೇಹ ಮಣ್ಣಲ್ಲಿ ಹುಟ್ಟಿದ್ದು ಮಣ್ಣಿಗೆ ಹೋಗಿ ಸೇರುತ್ತ ಅಲ್ವಾ? ಆದ್ರೆ ಅದ್ರೊಳಗಡೆ ಇರೋ ಜೀವ ಏನಾಗುತ್ತೆ?
ಅದು ಸಹಜವಾಗಿ ಸಾಯ್ತಾ ಇಲ್ಲ, ಸಹಜವಾಗಿ ಯಾವುದೇ ಕಾರಣಕ್ಕೂ ಕೂಡ ಪರಿವರ್ತನೆಯನ್ನು ಹೊಂದುತ್ತಾ ಇಲ್ಲ ಸಕಾರಾತ್ಮಕವಾಗಿ. ಬದಲಿಗೆ ನಕಾರಾತ್ಮಕ ಲೋಕದ ಈ ದೈತ್ಯ ಶಕ್ತಿಗಳೇನಿದ್ದಾವೆ, ಅವರು ತಮ್ಮ ಪ್ರಾಬಲ್ಯ ಸಾಮ್ರಾಜ್ಯವನ್ನ ವಿಸ್ತರಿಸುವ ನಿಟ್ಟಿನಲ್ಲಿ ನಾವು ದೇಶ ದೇಶಗಳ ಮಧ್ಯೆ ಯುದ್ಧವನ್ನ ನೋಡ್ತೇವೆ, ಅಲ್ಲಿ ಜನ ಸಾಯೋದನ್ನು ನೋಡ್ತಾ ಇದ್ದೇವೆ. ಅಂದ್ರೆ ಅವ್ರ ಜೀವದ ಕತೆ ದೇವರೇ ಗತಿ. ದೇಶ ದೇಶಗಳ ಮಧ್ಯೆ ಹೊಡೆದಾಟವನ್ನ ನೋಡ್ತಾ ಇದ್ದೀವಿ, ಅಲ್ಲೂ ಕೂಡ ಬಾಂಬು ಇತ್ಯಾದಿ ಏನಾದ್ರು ಒಂದಿದ್ದೇ ಇರ್ತವೆ, ಅಲ್ಲೂ ಕೂಡ ಸಾಯ್ತಾ ಇದ್ದಾರೆ, ಜೀವಗಳು ಸಾಯ್ತಾ ಇದ್ದಾರೆ. ಆಕ್ಸಿಡೆಂಟ್ ಆಗಿರ್ಬೋದು, ಏನೇನೋ ಅವಘಡಗಳಾಗಿರ್ಬೋದು, ಪ್ರಾಕೃತಿಕ ವಿಪೋ ವಿಕೋಪಗಳಾಗಿರ್ಬೋದು, ಅಲ್ಲೂ ಕೂಡ ಜನ ಅಪ್ರಾಕೃತಿಕವಾಗಿ ಸಾಯ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಭೂಮಂಡಲದಲ್ಲಿ ಆತ್ಮಗಳ ಚಿತ್ಕಾರ ಅಂದ್ರೆ ಕೀರ್ಸ್ತಕ್ಕಂಥದ್ದು. ಸತ್ತೋದ್ರೆ ಯಾರಿಗಾರು ಬಾಧೆ, ಮನುಷ್ಯ ಇದ್ದಾಗಲೂ ಒಂದು ಬರಳಿಗೆ ಏಟಾದ್ರೂ ಕೂಡ ಎಷ್ಟು ನೋವಾಗುತ್ತಲ್ವಾ. ಒಬ್ರಿಗೆ ನೋವು ಮಾಡೋದಕ್ಕೆ ಮುಂಚೆ ಸ್ವಲ್ಪ ಆಲೋಚನೆಯನ್ನ ಮಾಡಿ, ಆ ನೋವು ಅವ್ರಿಗೆ ಎಷ್ಟರ ಮಟ್ಟಿಗೆ ಒಂದು ಪೀಡನೆಯನ್ನ ಕೊಡುತ್ತೆ ಅನ್ನೋದು ನಿಮಗೆ ಗಮನ ಇರಲಿ. ಒಂದು ಕೈ ಗಾಯ ಮಾಡ್ಕೊಂಡ್ರೆ ಯಾರಿಗಾದ್ರೂ ಎಷ್ಟೊಂದು ನೋವಾಗುತ್ತಲ್ವಾ. ನೋವಾದಾಗ, ಗಾಯ ಆದಾಗ ಗೊತ್ತಾಗದೇ ಇರ್ಬೋದು, ಆದ್ರೆ ಆಮೇಲೆ ನೋವಾಗುತ್ತಲ್ವಾ. ಯಾಕೆಂದ್ರೆ ಸೆಲ್ಗಳು ಸತ್ತೋಗ್ತಾವೆ. ಆಗ್ತಾನೆ ಏಟಾಗಿದ್ರೆ ಬಾಧೆ ಇರೋದಿಲ್ಲ, ಯಾಕೆಂದ್ರೆ ಆಗ ಸೆಲ್ಗಳು ಸತ್ತೋಗಿರೋದಿಲ್ಲ. ಈಗ ಸತ್ತೋಗಿರ್ತಕ್ಕಂಥ ಕೊಳ್ತಿರ್ತಕ್ಕಂಥ ತರಕಾರಿ ಹಣ್ಣು ಹೇಗೆ ವಾಸನೆ ಬರುತ್ತೋ ಅದೇ ರೀತಿಯಾಗಿ ಸೆಲ್ಗಳು ಕೂಡ ಸತ್ತು ವಾಸನೆ ಬರ್ತವೆ. ಆಗ್ಲೇ ನೋವಾಗೋದು, ಪೇಯ್ನ್ ಆಗೋದು. ಯಾರಿಗೆ ನೋವಾಗುತ್ತೆ? ಜೀವಕ್ಕೆ. ಜೀವ ಸತ್ತೋಗಿರೋ ಸೆಲ್ಗಳನ್ನ ಸ್ವೀಕರಿಸ್ಲಿಕ್ಕೆ ಆಗೋದಿಲ್ಲ, ಅದು ಸಹಜವಾಗಿರೋಕ್ಕಾಗಲ್ಲ. ಯಾವಾಗ ರಕ್ತ ಕೆಂಪಾಗುತ್ತೆ, ಕಪ್ಪಾಗುತ್ತೆ, ಹಿಂಗೆ ಗಿಚ್ಕೊಂಡಿದ್ದು ಅಲ್ಲಿ ಬಿದ್ದಾಗ ಏನ್ ಏಟಾಗಿರ್ಲಿಲ್ಲ, ಈಗ ಸಖತ್ ನೋವಾಗ್ಬಿಟ್ಟಿದೆ ಅಂತಾರೆ. ಯಾಕೆ? ಸೆಲ್ ಸತ್ತೋಗ್ತಾವೆ. ನಂತರದಲ್ಲಿ ನಂತರದಲ್ಲಿ ಬಾಧೆ ತಡೀಲಿಕ್ಕಾಗದೆ ಸೆಲ್ ಸತ್ತೋಗ್ತಾ ಸತ್ತೋದಂಥ ಸೆಲ್ಗಳನ್ನ ಈ ಜೀವ ಧಾರಣೆ ಮಾಡ್ಕೊಂಡಿರುತ್ತಲ್ಲ, ಅದಕ್ಕೆ ನೋವಾಗ್ಬಿಡುತ್ತೆ. ಆಗೇನಾಗುತ್ತೆ, ಅದು ಸಂಕಟಕ್ಕೊಳಗಾಗತ್ತೆ. ಒಂದು ಕೈ ಕಟ್ ಮಾಡ್ಕೊಂಡ್ರೆ, ಒಂದು ಏನೋ ಒಂದು ಕ ಎಲ್ಲರ ಶರೀರದಲ್ಲಿ ಯಾವುದೋ ಒಂದು ಜಾಗಕ್ಕೆ ಯಾವುದೋ ಅಕಸ್ಮಾತ್ ಏಟಾದ್ರೂ ಕೂಡ ಎಷ್ಟು ನೋವಾಗುತ್ತೆ. ಆಕ್ಸಿಡೆಂಟ್ ಆಗೋರಿಗೆ ಪಾಪ ಎಷ್ಟು ನೋವಾಗ್ಬೇಕಲ್ವಾ, ತುಂಬ ನೋವಾಗುತ್ತೆ. ಆದರೆ ಪಾಪ ದೇಹನೇ ಕಳ್ಕೊಬಿಡ್ತಾರಲ್ವಾ, ಇನ್ನೂ ಕೂಡ ಆಯಸ್ಸಿರುತ್ತೆ, ವಯಸ್ಸಿರುತ್ತೆ, ಜೀವನ ಇರುತ್ತೆ, ಅವ್ರ ದೇಹನೇ ಕಳ್ಕೊಬಿಡ್ತಾರಲ್ವಾ. ಆಗ ಅವ್ರು ಏನು ಮಾಡ್ತಾರೆ, ಅವ್ರ ಜೀವಕ್ಕೆ ದಾರಿ ಗೊತ್ತಿರೋದಿಲ್ಲ, ಇನ್ನೂ ಆಧ್ಯಾತ್ಮಿಕ ಪ್ರಗತಿ ಆಗಿರೋದಿಲ್ಲ, ಜೀವಕ್ಕೆ ಇನ್ನೂ ಶಕ್ತಿ ತುಂಬಿಕೊಂಡಿರೋದಿಲ್ಲ. ಅಂಥದ್ದೇನಾರು ಅವಘಡಗಳಾದ್ರೆ ಆ ಜೀವ ಆ ಟೈಮಲ್ಲಿ ಉಳ್ಕೊಂಡಿರುತ್ತೋ ಅದೇ ಗ್ಯಾರಂಟಿ ಇರೋದಿಲ್ಲ. ಏನಾದ್ರು ಸುಟ್ಟೋಗಿರ್ತಕ್ಕಂಥವು ಇದ್ದರೆ ಜಾಸ್ತಿ ಜಾಸ್ತಿ ದೊಡ್ಡದು ಬಾಂಬು ಬ್ಲಾಸ್ಟ್ ಆಗ ಅಂಥದ್ದು, ಜೀವಕ್ಕೆ ಪ್ರಾಬಲ್ಯ ಇಲ್ಲ ಅಂದರೆ ಎಲ್ಲಾರು ದೊಡ್ಡ ಬೆಂಕಿಗೆ ಸಿಕ್ಕಾಕೊಟ್ಟು ಸುತ್ತೋಗಿ ನಷ್ಟ ಆಗ್ಬಿಡುತ್ತೆ. ಆಗ ಅರ್ಧಂಬರ್ಧ ನಷ್ಟ ಆಗಿದ್ರೆ ಚಿತ್ಕಾರ, ಆ ಚಿತ್ಕಾರದ ಧ್ವನಿ ಏನಿದೆ, ಆ ನೋವು ಸಂಕಟ ವೇದನೆಗಳೇನಿದೆ, ಆ ಆಹಾಕಾರ ಸ್ಥಿತಿ ಹೆಚ್ಚಾಗಿದೆ.
ಈ ಸಂದರ್ಭದಲ್ಲಿ ನೋಡಿ, ನಮ್ಮ ಭೂಮಂಡಲ ಹಿಂಗ್ ಉಂಡೆಂಗಿದ್ ಭೂಮಾತೆ, ಹಾಗಾಗಿ ಅವಳೊಬ್ಳೆ ಆ ಕಡೆ ಹೊಗೆ ಬೀಸಿದ್ರು ಈ ಕಡೆ ಬರುತ್ತೆ, ಬೇರೆ ಬೇರೆ ದೇಶಗಳಲ್ಲಿ ಈ ಕಡೆ ಹೊಗೆ ಬೀಸಿದ್ರು ಆ ಕಡೆಗೆ ಹೋಗುತ್ತೆ. ಅಂದ್ರೆ ಎಲ್ಲಿ ಮನುಷ್ಯ ಇದ್ದಾರೆ ಅಲ್ಲಿ ತಲುಪೇ ತಲುಪುತ್ತೆ. ಮನುಷ್ಯ ಇದ್ದಲ್ಲಿ ಆತ್ಮ ಇದ್ದ, ಆತ್ಮ ಇದ್ಮೇಲೆ ಆತ್ಮ ಇದ್ಮೇಲೆ ಮನುಷ್ಯರಿದ್ದಾರೆ, ತಲುಪೇ ತಲುಪುತ್ತೆ. ಈಗ ಚಿತ್ಕಾರ ಜಾಸ್ತಿ ಆಗ್ತಾ ಇದೆ, ಹಾನಿಕಾರಕ ಸ್ಥಿತಿ ಜಾಸ್ತಿ ಆಗ್ತಾ ಇದೆ. ಅವರು ಎಲ್ಲ ಉಸಿರಾಡ್ತಾರೆ, ರೋಗಗಳಿರುತ್ತೆ, ಕೀಟಾಣುಗಳಿರುತ್ತೆ, ಅವರು ಉಸಿರಾಡೋದೆಲ್ಲ ವಾಯುಮಂಡಲಕ್ಕೆ ಸೇರ್ಕೊಳ್ಳುತ್ತೆ. ಅದೆಲ್ಲ ವಿಷಯಗಳು ಎಂಬತಕ್ಕಂಥದ್ದೇನು ಸಂಕಲ್ಪಗಳಿದ್ದ ವಿಷಯಗಳು. ಈಗ ನಾವೇನಾದ್ರು ಒಂದು ಆಲೋಚನೆ ಮಾಡಿದ್ರೆ ವಿಷಯ ಬರುತ್ತೆ ನೋಡಿ, ಯಾವ್ದಾದ್ರು ಒಂದು ಈಗ ಗೂಗಲ್ ನೀವು ಸರ್ಚ್ ಮಾಡಿದ್ರಿ ಅಂತ ಅಂತ ಇಟ್ಕೊಳ್ಳಿ, ಎಲ್ಲ ಎಷ್ಟು ವಿಷಯಗಳು ಪಟ ಪಟ ಬರ್ತಾ ಅಲ್ವಾ? ಹಾಗೆ ನೀವೇನಾದ್ರೂ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯ ಆಲೋಚನೆ ಮಾಡಿದ್ರೆ ನೂರಾರು ವಿಷಯಗಳು ಅದಕ್ಕೆ ಬಂದ್ಬಿಡ್ತಾ, ಮಾತು ಬರ್ತಾ. ಆ ಮಾತುಗಳೆಲ್ಲ ಏನಾಗುತ್ತೆ, ಬದಲಾಗ್ತಾ. ಯಾವುದು ವಿಷಯಗಳು, ಸಂಕಲ್ಪಗಳು ದೂಷಿತವಾಗ್ತಾವ. ಅದರಲ್ಲಿ ಕಾಮ, ಕ್ರೋಧ, ಲೋಭ, ಮೋಸ, ವಂಚನೆ, ದುಃಖ, ಸಂಕಟ, ಬಾಧೆ, ನಿರಾಸೆ, ಇದ್ರ ಬಗ್ಗೆ ಸುಮಾರು ಎಲ್ಲ ಲೀಸ್ಟ್ ಹಾಕ್ಬಿಟ್ಟು ವಿಡಿಯೋ ಮಾಡಿದ್ದೀನಿ ನೋಡಿ. ನಮ್ಮ ಮನುಷ್ಯನ ಜೀವನದಲ್ಲಿ ಯಾವ್ಯಾವ್ದು ಜಾಗ ಇಲ್ಲ, ಅವ್ರಿಗೆ ಜನ್ಮ ಇಲ್ಲ, ದೇಹ ಇಲ್ಲ, ಅವರೆಲ್ಲ ಎಲ್ಲೆಲ್ಲಿ ವ್ಯಾಪ್ತವಾಗಿದ್ದಾರೆ ಅಂತ ವಿಡಿಯೋ ಮಾಡಿದ್ದೇನೆ, ಅದನ್ನ ನೋಡಿ. ಇಂಥದ್ದೆಲ್ಲ ಏನಾಗುತ್ತೆ, ಸಂಕಲ್ಪಗಳಲ್ಲಿ ಸೇರ್ಕೊಳ್ಳುತ್ತೆ. ಅದನ್ನ ನೀವು ಯೂನಿವರ್ಸಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತೀರಿ. ಪಾಪ ಒಳ್ಳೆಯವ್ರು ಇರ್ತಾರೆ, ಬೆಳಗ್ಗೆ ಟೈಮ್ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಭಗವಂತ ನನಗದು, ನನ್ನ ಭಗವಂತ ನನ್ನ ವಿದ್ಯಾಭ್ಯಾಸ, ನನ್ನ ಭಗವಂತ ನನಗೆ ಜಾಬ್, ಭಗವಂತ ನನಗೆ ಮದುವೆ, ಭಗವಂತ ನನ್ನ ಬಿಸ್ನೆಸ್, ಭಗವಂತ ನನಗೆ ಹೆಸರು. ಏನು ಕೇಳಕ್ಲ ಇಷ್ಟ ಆಹಾರದಿಂದ ಹಿಡಿದು ಏನೇನು ಕೇಳಕ್ಲ. ಒಂದು ಸ್ವೀಟ್ಸ್ ಬೇಕು ಅಂದ್ರೂ ಕೇಳ್ತಾ ಇರ್ತಾರೆ ಅಲ್ವಾ? ಏನು ಖುಷಿ ಅಲ್ವಾ ಭಗವಂತನಲ್ಲಿ ಕೇಳೋದಂದ್ರೆ. ಅಂತಿದ್ದಿದ್ದಾಗ ಸಂಕಲ್ಪಗಳೇ ದೂಷಿತವಾದ್ರೆ ಅದು ಮಿದುಳಿಗೆ ಬಂದು, ಮಿದುಳಿನಿಂದ ಈ ಒಂದು ದೃಷ್ಟಿಗೆ ಬಂದು, ದೃಷ್ಟಿಯಿಂದ ಈ ಒಂದು ಮಾತಿನ ಮೂಲಕ ಬಂದ್ರೆ ಆ ಮನುಷ್ಯ ದೂಷಿತ ಆಗ್ತಾನೆ, ಆಚರಣೆ ತಪ್ಪಾಗುತ್ತೆ, ಹಾನಿಯಾಗುತ್ತೆ, ಜೀವ ಅಶುದ್ಧ ಆಗುತ್ತೆ ಅಲ್ವಾ? ಅದರಿಂದಾಗಿ ಸಾಯ್ತಿರ್ತಕ್ಕಂತಹ ಸ್ಥಿತಿ, ಅಲ್ಲಿ ಯಾವ ನಕಾರಾತ್ಮಕ ಆತ್ಮಗಳಿರ್ತಾವ ಅವುಗಳಿಗೆ ಇರ್ತಕ್ಕಂಥ ಕ್ರೋಧ, ಅವುಗಳು ಮಾಡ್ತಕ್ಕಂಥ ಕೆಲಸದಲ್ಲಿ ತ್ವರಿತಗತಿ, ಇದನ್ನೆಲ್ಲ ನೋಡಿದ್ರೆ ಹಾನಿಕಾರಕ ಸ್ಥಿತಿ ಆಗ್ತಾ ಇದೆ. ಅದರಿಂದ ಸಂಕಲ್ಪಗಳು ದೂಷಿತ ಆಗ್ತಾ ಇದ್ದ. ಈಗ ನಾವೆಲ್ಲ ಭೂಮಂಡಲದಲ್ಲಿದ್ದ ವಿಷಯಗಳೆಲ್ಲ ಚಲಿಸ್ತಾ ಇದ್ದ. ಈ ವಿಷಯಗಳನ್ನ ನಾವು ಯಾವ್ದು ಆಲೋಚನೆ ಮಾಡ್ತಾ ಅದು ದೂಷಿತ ಇದ್ರೆ ಅದೇ ಬರುತ್ತೆ. ಈಗ ಯಾವ್ದು ಪ್ರಕೃತಿಲಿರುತ್ತೆ ಅದೇ ಬರುತ್ತಲ್ವಾ? ಈಗ ನೀವು ಟೌನ್ಗೆ ಹೋಗಿ ವಾಹನ ರೊಯ್ಯ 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 ಅಂತ ಹೋಗ್ತಾವೆ, ಪೊಲ್ಯೂಷನ್, ಅದು ಡೆಲ್ಲಿ ಪೊಲ್ಯೂಷನ್ ಬಗ್ಗೆ ತೋರಿಸ್ತಾ ಇರ್ತಾರೆ ನೋಡಿ ಟಿವಿನಲ್ಲಿ, ಪೊಲ್ಯೂಷನ್ ಆಗಿದ್ರೆ ಹೀಗೆ ಅಂತೇಳಿ. ಆ ಥರ ಪೊಲ್ಯೂಷನ್ ಇದ್ರೆ ನೀವೆಲ್ಲಿ ಹಾರ್ಕೊಂಡು ಹೋಗ್ತೀರಾ? ಹಾಗೆ ಸಂಕಲ್ಪಗಳು ನಿಮ್ಮ ಸುತ್ತಮುತ್ತಲೇ ಆ ರೀತಿಯಾಗಿದ್ದರೆ ನೀವೆಲ್ಲಿಂದ ತಪ್ಪು ಎಲ್ಲಿಗೆ ತಪ್ಪಿಸ್ಕೋಗ್ತೀರಾ? ಹಾಗೇನ್ ಮಾಡ್ಬೇಕು ಹೇಳಿ? ನಿಮ್ಮ ಸುದ್ದ ಶು ನಿಮ್ಮ ಸುತ್ತ ಶುದ್ಧೀಕರಣ, ನಿಮ್ಮ ಸುತ್ತ ಸುರಕ್ಷಾ ಚಕ್ರ, ದೈವಿಕ ಆಚರಣೆ, ಆ ಅಶುದ್ಧ ಸಂಕಲ್ಪಗಳು ನಿಮ್ಮನ್ನು ಸೇರದಂತೆ ಭಗವಂತನ ಸ್ಮರಣೆ, ಮಂತ್ರ ಜಪ, ಜೀವಕ್ಕೆ ಬಲವನ್ನು ತುಂಬತಕ್ಕಂಥದ್ದು, ಮನಸ್ಸಿಗೆ ಧೈರ್ಯ ಸ್ಥೈರ್ಯವನ್ನು ತುಂಬತಕ್ಕಂಥದ್ದು. ಅದು ಎಲ್ಲಿಂದ ಬರುತ್ತೆ? ಭಗವಂತನ ಸ್ಮರಣೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ಬರುತ್ತೆ. ಎಚ್ಚೆತ್ಕೋಬೇಕು. ಕೆಟ್ಟ ವಿಷಯಗಳು ಬಂದ್ರೆ, ಕಾಮ, ಕ್ರೋಧ, ಲೋಭ, ಮನುಷ್ಯ ಅಂದಮೇಲೆ ಏನಾದ್ರೂ ಒಂದು ವಿಷಯಗಳು ಇರ್ತಾವೆ, ಆಸೆ, ಆಕಾಂಕ್ಷೆ, ಏನಾದ್ರೂ ಒಂದು ಇಷ್ಟಗಳಿರ್ತಾವೆ. ಯಾವ್ದು ಸ್ವಲ್ಪ ಹೈಯೆಸ್ಟ್ ರೀಚ್ ಆಗಿರುತ್ತೆ ಅದಕ್ಕೆ ರೆಕ್ಕೆ ಪುಕ್ಕ ಕೊಟ್ಬಿಡ್ತಾವೆ. ಆ ನೆಗೆಟಿವಿಟಿ ಸಂಕಲ್ಪಗಳೇನಾದ್ರು ಬಂದು ಸೇರ್ಕೊಂಡ್ರೆ ಆಗ ಆತ್ಮಗಳ ದಾಳಿಯಾಗೋದು, ಆಗ ಮನುಷ್ಯನಲ್ಲಿ ಕಾಮುಕತೆ ಹೆಚ್ಚಾಗೋದು, ಕ್ರೋಧ ಹೆಚ್ಚಾಗೋದು, ಅಹಂಕಾರ ಹೆಚ್ಚಾಗೋದು, ಅಸೂಯೆ ಹೆಚ್ಚಾಗೋದು, ದುಃಖ ಹೆಚ್ಚಾಗೋದು, ಆಲಸ್ಯ, ನಿದ್ದೆ ಹೆಚ್ಚಾಗೋದು, ಈ ಥರದಲ್ಲೆಲ್ಲ ಏನು ಹಾನಿಕಾರಕ ಅಂಶಗಳು ಬರ್ತವೆ. ಒಂದೊಂದು ಬಂದ್ರೂ ಸಾಕು, ಒಬ್ಬ ಮನುಷ್ಯನಿಗೆ ಜಾಸ್ತಿ ನಿದ್ದೆ ಬಂದ್ರೆ ಅವ್ನು ಹೋದ ಅಂತಾನೆ ಅರ್ಥ, ಜೀವನದಲ್ಲಿ ನಷ್ಟ ಆದ ಅಂತಾನೆ. ಈ ನಿದ್ದೆನೆ ಮಾಡ್ತಾನೆ ಇರಕ್ಕಾಗತ್ತೆ? ನಿದ್ದೆ ಮಾಡೋದಕ್ಕೆ ಇಲ್ಲಿ ಜೀವ ಇರೋದು ಅದು ವಿಶ್ರಾಂತಿಗಲ್ವ. ಇವಾಗ ಮನುಷ್ಯನ ಕ್ರೋಧನೇ ಬಂತು, ಹೋಗಿ ಹೊಡೆದಾಡ್ಕೊಂಡು ಯಾವ್ದಾದ್ರು ಸ್ಟೇಷನ್, ಕೋರ್ಟು, ಕಚೇರಿ ಹೋಗಿ ಜೈಲಿಗೆ ಸೇರ್ಕೊಂಡು ಏನ್ ಕತೆ? ಅಹಂಕಾರ, ಈ ಅಹಂಕಾರ ಕಾರಣದಿಂದ ಎಲ್ಲಾರು ಹೋಗಿ ಬೆಟ್ಟದಿಂದ ನೆಗೆಯೋಕೆ ಹೋಗಿ ಯಾವ್ದಾದ್ರು ಸೇತುವೆ ಮೇಲೆ ನಡೆಯೋಕೆ ಹೋಗಿ ಡಮ್ ಅಂದ, ಆಮೇಲೆ ಏನ್ ಮಾಡೋದು? ಎಲ್ಲಲ್ಲೂ ಏನೇನೋ ಇರ್ತಾವೆ. ಹಾಗಾಗಿ ಮನುಷ್ಯನ ಹಾಳು ಮಾಡ್ಬಿಡ್ತಾರೆ. ಅದಕ್ಕೆ ಅವ್ರ ಸಂದೇಶ ಏನು? ಈ ರೀತಿಯಾಗಿ ಜೀವಗಳಿಗೆ ಹಾನಿ ಆಗ್ತಾ ಇದೆ, ಅದ್ರ ಹಿಂದೆ ಆತ್ಮಗಳ ನೆಗೆಟಿವ್, ಆತ್ಮಗಳ ಕ್ರೋಧ ಇದೆ, ಅವ್ರಗಳ ಆಸೆ ಇದೆ, ಏನು ನಮ್ಮ ಸಾಮ್ರಾಜ್ಯ ವಿಸ್ತರಿಸ್ಬೇಕು ಅಂತ, ಆತ್ಮಗಳನ್ನ ನಮ್ಮ ಗುಂಪಿಗೆ ಹೆಚ್ಚು ಸೇರಿಸ್ಕೋಬೇಕು ಅನ್ನೋದಿದೆ. ಅದರಿಂದಾಗಿ ನೋಡಿ, ಯಾರಲ್ಲೂ ಕೂಡ ಮನೆಯಲ್ಲೂ ಹೊಡೆದಾಟ, ಸಮಾಜದಲ್ಲೂ ಹೊಡೆದಾಟ, ರಾಜಕೀಯದಲ್ಲೂ ಕೂಡ ನಾವು ನೋಡಿದ್ರೆ ಆ ಥರದಲ್ಲಿ ತಾರತಮ್ಯ ಹೊಡೆದಾಟ, ದೇಶ ದೇಶಗಳ ಮಧ್ಯೆ ಕದನ, ಪ್ರಾಕೃತಿಕ ವಿಕೋಪಗಳು ಜೊತೆ ಜೊತೆಗೆ ರೋಗಗಳು ಜೊತೆ ಜೊತೆಗೆ ಮನುಷ್ಯ ಬದುಕೋದೇ ಕಷ್ಟ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಜೀವ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇರೋದಿಲ್ಲ. ಶ್ರೀಮನ್ ನಾರಾಯಣ ಹೇಳ್ತು, ಯಾವಾಗ ಪ್ರಳಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಗಳನ್ನು ಹೆಚ್ಚೆಚ್ಚು ಮಾಡಿ, ಯಾರ್ಯಾರಲ್ಲಿ ಧಾರ್ಮಿಕತೆ ಇರುತ್ತೆ ಅವ್ರು ಮುಂದಕ್ಕೆ ಉಳ್ಕೋತೀರಿಲ್ಲ ಅಂದ್ರೆ ನಷ್ಟ ಆಗ್ತೀರಂತ. ಹಾಗೆ ಈಗ ದೈವ ಸಂದೇಶ, ಗುರುಗಳ ಸಂದೇಶ, ನಮ್ಮ ಪೂರ್ವಜ ಶ್ರೇಷ್ಠರ ಸಕಾರಾತ್ಮಕ ಶಕ್ತಿಗಳ ಸಂದೇಶ. ಎಲ್ಲ ಕಡೆ ಯುದ್ಧ ನಡೀತಾ ಇದೆ, ಪ್ರಾಕೃತಿಕ ವಿಕೋಪಗಳಾಗ್ತಾ ಇದೆ, ಜೀವಗಳು ಅಕಾಲ ಮೃತ್ಯುಗೆ ತುತ್ತಾಗ್ತಿದ್ದೆ. ಒಂದು ಜೀವಗಳು ಅಂದ್ರೆ ಪ್ರಾಣಿ, ಪಕ್ಷಿ, ಗಿಡ, ಮರ, ಅವು ಎಲ್ಲ ಜೀವನೇ, ಮನುಷ್ಯ ಎಲ್ಲ ಇದಾಗ್ತಾ ಇದ್ದಾರೆ. ಅದರಿಂದಾಗಿ ಜೀವದ ರೋದನ ಇದೆಲ್ಲ ತುಂಬ ಜಾಸ್ತಿ, ಮತ್ತೆ ಸಂಕಲ್ಪಗಳೆಲ್ಲ ಹರಡ್ತಕ್ಕಂಥದ್ದು ಹಾನಿಕಾರಕವಾಗಿ ಇದೆಲ್ಲ ಜಾಸ್ತಿ, ವಾಯುಮಂಡಲ ದೂಷಿತ ಆಗ್ತಾ ಇರ್ತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ನಿಮ್ಮ ದೈವಿಕ ಆಚರಣೆಯನ್ನು ಹೆಚ್ಚು ಮಾಡಬೇಕು, ಆ ದೂಷಿತತೆಯನ್ನು ದೂರೀಕರಿಸಬೇಕು. ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಭಗವಂತನ ಸ್ಮರಣೆ, ನಾಮ, ಜಪ, ತಪ ಮಾಡಬೇಕು. ಆಗಲೇ ನಿಮ್ಮ ಜೀವ ಸುರಕ್ಷಿತವಾಗಿರೋದು, ಸಕಾರಾತ್ಮಕವಾಗಿರೋದು, ನಿಮ್ಮ ದೇಹ ರಕ್ಷಣೆ, ಜೀವರಕ್ಷಣೆಯನ್ನು, ಆತ್ಮರಕ್ಷಣೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥ ಸಂದೇಶವನ್ನ ಗುರುಶ್ರೇಷ್ಠರು, ನಮ್ಮ ಪೂರ್ವಶ್ರೇಷ್ಠರು ಮಹಾವತಾರ ಬಾಬಾಜಿ ದೈವಗುರುಗಳು ಮತ್ತು ಸಕಾರಾತ್ಮಕ ಶಕ್ತಿಗಳು ನೀಡಿರ್ತಕ್ಕಂಥ ಸಂದೇಶ ಆಗಿದೆ. ಈ ರೀತಿಯಾಗಿ ನಿಮಗೂ ಕೂಡ ಸಂದೇಶ ಸಿಗ್ತಾ ಇರ್ತವೆ. ಅವಶ್ಯವಾಗಿ ಆ ಸಂದೇಶಗಳನ್ನು ಗಮನಿಸಿ ಎಚ್ಚೆತ್ಕೊಳ್ಳಿ. ಆ ವಿಷಯಗಳು ಏನು ಬರ್ತಾವೆ ಆ ವಿಷಯಗಳನ್ನು ಸ್ವೀಕರಿಸಬೇಡಿ. ಮನುಷ್ಯ ಅಂದಮೇಲೆ ಏನಾದರೂ ಕೂಡ ಒಂದು ವಾಸ ಇರ್ತಾವೆ, ಕಾಮ, ಕ್ರೋಧ, ಲೋಭ, ಮೋಹದ ಮಾತ್ಸರ್ಯ ಏನಾದ್ರು ಒಂದು. ಅದರಲ್ಲಿ ಯಾವುದೋ ಒಂದು ಹೈ ಪಿಚ್ ಇರುತ್ತೆ, ಅಂದರೆ ಹೆಚ್ಚು ಧ್ವನಿ ಇರುತ್ತೆ ಅದರಲ್ಲಿ, ಅಂದರೆ ಅದರಲ್ಲಿ ಇಷ್ಟ ಏನಾದರೂ ಹೆಚ್ಚಿರುತ್ತೆ, ಅಂಥದಕ್ಕೆ ಜಾಸ್ತಿ ಅವಕಾಶಗಳು ಸಿಗೋದು ಜಾಸ್ತಿ. ಅದರಲ್ಲಿ ಏನಾದ್ರು ಹಾಳಾಗ್ತಿರೋದೊಂದು ಸ್ವಲ್ಪ ಗಮನಿಸಿ. ದೈವಿಕ ಆಚರಣೆಗಳನ್ನು ಮಾಡಿ, ಭಕ್ತಿ ಕೈಂಕರ್ಯಗಳನ್ನು ಮಾಡಿ. ಯಾಕೆಂದರೆ ಆತ್ಮದ ಹಾವಳಿ ಹೆಚ್ಚಾಗ್ಬಿಟ್ಟಿದೆ, ನಕಾರಾತ್ಮಕ ಆತ್ಮಗಳ ದಾಳಿ ಜಾಸ್ತಿ ಆಗಿದೆ. ಅವರು ಹೆಚ್ಚೆಚ್ಚು ಸಂಗ್ರಹ ಮಾಡ್ಕೋತಿ ಜನ ಜನ ಎಲ್ಲ ಹೊಡೆದಾಡಿಸಿ ಮಾಡಿ, ಯುದ್ಧ ಇದೆಲ್ಲ ಮಾಡಿಸಿ, ಪ್ರಾಕೃತಿಕ ವಿಕೋಪಗಳನ್ನು ಮಾಡಿಸಿ, ಜೀವಗಳೆಲ್ಲ ಸಂಗ್ರಹ ಮಾಡ್ಕೋತಿದ್ದಾರೆ ಜಾಸ್ತಿ ಜಾಸ್ತಿ. ಅದರಿಂದಾಗಿ ಮತ್ತಷ್ಟು ಪ್ರಾಕೃತಿಕ ವಿಕೋಪ ವಿಕೋಪಗಳಾಗ್ತಕ್ಕಂಥದ್ದು ಅಥವಾ ಯುದ್ಧಗಳಾಗ್ತಕ್ಕಂಥದ್ದು ಇಂಥದ್ದೆಲ್ಲ ಸಾಧ್ಯತೆ ಇದೆ. ಇದು ಆಗೋದಿಲ್ಲ ಅಂತಾನೆ ಇಲ್ಲ. ಆದರೆ ಯಾವಾಗ ಧಾರ್ಮಿಕ ಆಚರಣೆ ಆಗುತ್ತೆ ಅದನ್ನು ಶಾಂತ ಮಾಡ್ಬೋದು. ಅವರು ಕೂಡ ಭಗವಂತನ ರಚನೆ, ನಾವು ಕೂಡ ಭಗವಂತನ ರಚನೆ. ಹಾಗಾಗಿ ಶಾಂತ ಮಾಡ್ಬೋದು. ಧಾರ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ, ಭಗವಂತನ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ. ಇಲ್ಲಿ ಸಕಾರಾತ್ಮಕ ಹೆಚ್ಚಾದರೆ ನಕಾರಾತ್ಮಕ ಸುಮ್ಮನಾಗಬೇಕು. ನಕಾರಾತ್ಮಕ ಶಾಶ್ವತ ಅಲ್ಲ, ಎಂದೂ ಕೂಡ ಶಾಶ್ವತ ಅಲ್ಲ. ಸಕಾರಾತ್ಮಕವೇ ಶಾಶ್ವತ, ದೈವವೇ ಸತ್ಯ, ದೈವವೇ ನಿತ್ಯ. ಹಾಗಾಗಿ ಧಾರ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ಆಗಲೇ ನಿಮ್ಮ ಜೀವ ಶುದ್ಧ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ, ಶಕ್ತಿಯುತವಾಗಿ ಎಚ್ಚರ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಜೀವ ಎಚ್ಚರ ಇದ್ರೆ ಈ ಕರ್ಮೇಂದ್ರಿಯಗಳನ್ನ, ಜ್ಞಾನೇಂದ್ರಿಯಗಳನ್ನ ರಕ್ಷಣೆ ಮಾಡುತ್ತೆ, ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಆಗ ಮನುಷ್ಯ ಚೆನ್ನಾಗಿರ್ತಾನೆ. ದೇಹದ ಪಾಲನೆ ಪೋಷಣೆ ರಕ್ಷಣೆ ಆದ್ರೆ ಬುದ್ಧಿ ಚೆನ್ನಾಗಿರುತ್ತೆ. ಬುದ್ಧಿ ಚೆನ್ನಾಗಿದ್ರೆ ಯಾವುದೋ ಶುದ್ಧ ವಿಷಯಗಳು ಸಂಕಲ್ಪಗಳನ್ನು ವಾಯುಮಂಡಲದಲ್ಲಿದ್ರೂ ಸ್ವೀಕರಿಸೋದಿಲ್ಲ, ರಕ್ಷಣೆ ಮಾಡ್ಕೊಂಡ್ಬಿಡುತ್ತೆ. ಭಗವಂತನ ಸ್ಮರಣೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಪೂಜೆ ಕೈಂಕರ್ಯಗಳನ್ನು ಮಾಡಿ ನಿಮ್ಮ ಜೊತೆಗೆ ನಿಮ್ಮ ಕುಟುಂಬ, ನಿಮ್ಮ ಸ್ನೇಹಿತರು, ನಿಮ್ಮ ಪರಿಚಯಸ್ಥರು ಅವ್ರಿಗೂ ಕೂಡ ಹೇಳಿ, ಅವ್ರಿಗೂ ಕೂಡ ಆಚರಣೆ ಮಾಡಿಸಿ. ಯಾಕೆಂದ್ರೆ ವಾಯುಮಂಡಲ ತುಂಬ ಹಾನಿಕಾರಕ ಆಗ್ತಾ ಇದೆ. ಅವರೆಲ್ಲ ವಾಯುತತ್ವದಲ್ಲಿರೋದು ಮರಿಬೇಡಿ. ಅವ್ರ ಮೂ ಅವ್ರಿಗೆ ಎರಡು ತತ್ವ ಇಲ್ಲ, ಭೂತತ್ವ ಜಲತತ್ವ ಇಲ್ಲ, ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ ಇರೋದು. ಹೀಗೆ ದೇಹ ಕಳ್ಕೊಂಡವ್ರೆಲ್ಲ ಹಾಗೆ ಹೋಗೋದು, ಅಶುದ್ಧವಾಗಿ ಸತ್ತರೆ ಈ ಥರದ ಪರಿಸ್ಥಿತಿ ಆಗುತ್ತೆ. ಅದರಿಂದಾಗಿ ದೈವಿಕ ಆಚರಣೆಗಳನ್ನು ಮಾಡಿಕೊಂಡು ಶುದ್ಧ ತತ್ವ ನಿರ್ಮಾಣ ಮಾಡ್ಕೊಳ್ಳಿ ಜೀವದಲ್ಲಿ. ಆಗ ನೀವು ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಕುಟುಂಬದವರಿಗೂ ಹೇಳಿ, ಕೇವಲ ಯಾವುದು ಕಳೆದು ಹೋಗುತ್ತೆ ಜೀವನ, ಅದಕ್ಕೋಸ್ಕರನೇ ಓಡಾಡ್ತಾ ಇರಬೇಡಿ. ಹಣ, ದುಡ್ಡು, ಕೆಲಸ ಅಂತ ಹೋಗಬೇಡಿ. ನೀವು ಮುಖ್ಯ. ನಿಮ್ಮ ಬಗ್ಗೆ ನಿಮಗೆ ಗಮನ ಹರಿಸಿ. ಫಸ್ಟು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಚಂದ ಮಾಡ್ಕೊಳ್ಳಿ. ಆಮೇಲೆ ನೀವು ಚೆಂದಾಗಿದ್ಮೇಲೆ ನಿಮ್ಮ ಜಾಬು, ವಿದ್ಯಾಭ್ಯಾಸ, ಹಣ, ಮನೆ, ವ್ಯವಹಾರ, ಹೆಸರು, ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಚಟುವಟಿಕೆಗಳು, ಕ್ರೀಡೆ ಇತ್ಯಾದಿ ಚಟುವಟಿಕೆಗಳಲ್ಲಿ, ಕಲೆ ಇತ್ಯಾದಿಗಳಲ್ಲಿ ಭಾಗವಹಿಸಿ. ಮೊದಲನೇದಾಗಿ ನಿಮಗೆ ಪ್ರಿಫರೆನ್ಸ್ ಕೊಡಿ, ನಿಮಗೆ ಸಮಯ ಕೊಡಿ, ನಿಮ್ಮ ರಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ವಾತಾವರಣ ಚೆನ್ನಾಗಿರಲಿ, ನಿಮ್ಮ ಕುಟುಂಬ ಚೆನ್ನಾಗಿರಲಿ, ನಿಮ್ಮ ಮಕ್ಕಳು ಚೆನ್ನಾಗಿರಲಿ, ನಿಮ್ಮ ವ್ಯವಹಾರಗಳು ಚೆನ್ನಾಗಿರಲಿ, ಜಮೀನು, ಪ್ರಾಣಿ, ಪಕ್ಷಿ ಏನಿರುತ್ತೆ ಅದೆಲ್ಲ ಚೆನ್ನಾಗಿರಲಿ.
ಅದಕ್ಕೆ ಗಮನ ಕೊಡಿ. ಯಾವಾಗ ಸಾತ್ವಿಕ ಸಕಾರಾತ್ಮಕತೆ ಹೆಚ್ಚಾಗತ್ತೆ ಆಗ ಹಾನಿಕಾರಕ ಆಗೋದಿಲ್ಲ, ಅಕಾಲ ಮೃತ್ಯು ಜನಗಳಿಗೆ ಪ್ರಾಪ್ತಿ ಆಗೋದಿಲ್ಲ, ಘಟನೆಗಳಂಥದ್ದೆಲ್ಲ ಅವಘಡಗಳು ನಡೆಯೋದಿಲ್ಲ. ಧಾರ್ಮಿಕ ಆಚರಣೆಗಳ ಹೆಚ್ಚಾದರೆ ಗ್ರಹಗತಿಗಳು ಸ್ಟ್ರಾಂಗ್ ಆಗ್ತಾರೆ, ಅವರ ಅನುಗ್ರಹ ಸಿಗುತ್ತೆ, ಕೃಪೆ ಸಿಗುತ್ತೆ. ಆಗ ಸಕಾರಾತ್ಮಕತೆ ಹೆಚ್ಚಾಗುತ್ತೆ, ಎಲ್ಲ ಜೀವಗಳು ಶುಭವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಎರಡು ಜನದಿಂದ ಇದೆಲ್ಲ ಆಗೋದಿಲ್ಲ, ಎಲ್ಲ ಜೀವಗಳಲ್ಲೂ ಬರಬೇಕು ಆ ರೀತಿಯಾಗಿ ಧಾರ್ಮಿಕ ಆಚರಣೆಗಳು, ಆಗಲೇ ಉಳಿಯೋಕ್ಕೆ ಸಾಧ್ಯ. ಹಾಗಾಗಿ ವಾತಾವರಣ ಕಲುಷಿತ ಆಗ್ತಾ ಇದೆ. ಬೇಕಾದರೆ ನೀವೇ ನೋಡಿ, ಸುತ್ತಮುತ್ತ ನ್ಯೂಸಲ್ಲೆಲ್ಲ ನೋಡಿ ಏನೇನು ಘಟನೆಗಳ ನಡೀತಾ ಇದೆ ಅಂತ. ಪಾಪ ಎಲ್ಲರಲ್ಲೂ ಆತಂಕ, ಭಯ, ಸಂಕಟ. ಯಾವಾಗ ಭೂಕಂಪ ಆಗುತ್ತೋ, ಯಾವಾಗ ಪ್ರಕೃತಿ ವಿಕೋಪ ಆಗುತ್ತೋ, ಯಾವಾಗ ಬ್ಲಾಸ್ಟ್ ಆಗುತ್ತೋ, ಯಾವಾಗ ಬಾಂಬ್ ಬೀಳ್ತಾವೆ, ಯಾವಾಗ ಜಗಳ ಆಡ್ತಾರೋ, ಯಾವಾಗ ಯುದ್ಧ ಮಾಡ್ಕೋತಾರೋ. ವೆಪನ್ಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ, ಎಲ್ಲ ಕಡೆ ಇದ್ದಾವೆ, ಎಲ್ಲ ದೇಶದಲ್ಲೂ ಅಲ್ವಾ. ಆಗ ಬುದ್ಧಿ ಯಾವಾಗ ಯಾವ ಹೋಗಿ ಯಾವ ಸಂಕಲ್ಪ ಕೊಟ್ಬಿಟ್ಟು ಏನು ತಿರ್ಚಿಬಿಡ್ತಾವೋ, ಯಾವ್ಯಾವ ದೊಡ್ಡ ದೊಡ್ಡ ಸ್ಥಾನದಲ್ಲಿ ರಾಜಕೀಯ ಸ್ಥಾನದಲ್ಲಿ ನಿರ್ಣಯ ತಗೋತ್ಕೊಳ್ತಕ್ಕಂಥವ್ರ ಮೇಲೆ ಏನಾದ್ರು ದಾಳಿ ಮಾಡಿಬಿಟ್ರೆ, ಅವರನ್ನೇ ನಿಯಂತ್ರಣಕ್ಕೆ ತಗೊಂಡು ಅವ್ರಿಗೆ ಇಷ್ಟ ಬಂದಂಗೆ ಮಾಡಿಬಿಟ್ಟು ಹ್ಞೂ ಯುದ್ಧ ಘೋಷಣೆ ಅಂತ ಮಾಡಿಬಿಟ್ರೆ ಏನು ಮಾಡೋದು ನಾವೆಲ್ಲ ಅಲ್ವಾ. ಭಗವಂತನ ಸ್ಮರಣೆ ಮಾಡಬೇಕು ಅಂತ. ಆ ಶಕ್ತಿಗಳೇನಿರ್ತಾವೆ, ಆತ್ಮಗಳೇನಿದ್ದಾವೆ, ಬುದ್ಧಿ ಹೀನ ಇರ್ತಾವಷ್ಟೇ. ಆ ಬುದ್ಧಿಯಲ್ಲಿ ಕೊರತೆ ಇರುತ್ತೆ, ಜ್ಞಾನ ಕಡಿಮೆ ಇರುತ್ತೆ, ಧಾರ್ಮಿಕ ಜ್ಞಾನ ಕಡಿಮೆ ಇರುತ್ತೆ. ಹಾನಿ ಮಾಡ್ತಕ್ಕಂಥದ್ದು ಏನಿರುತ್ತೆ ಅವ್ರನ್ನ ತಟಸ್ಥವಾಗಿಡ್ಬೇಕು. ಒಂದವ್ರು ಒಳ್ಳೇದು ಮಾಡ್ಕೋಬೇಕು, ಇಲ್ಲ ಅವ್ರ ಲೋಕದಲ್ಲಿ ಅವ್ರವರೇ ಹೊಡೆದಾಡ್ಕೊಂಡು ನಷ್ಟ ಆಗ್ಬೇಕು, ಇಲ್ಲ ಅವ್ರವರೇ ಹೊಡೆದಾಡ್ಕೊಂಡು ಇರಲಿ. ಬೇಕಾದ್ರೆ ನಾವೇ ಟಿ ವಿಲಿ ನೋಡೋಂಗೆ ನೋಡೋಣ ಬೇಕಾದ್ರೆ ಅವ್ರನ್ನ ಹೇಗೆ ಹೊಡೆದಾಡ್ಕೋತಾರೆ, ಏನು ಮಾಡ್ಕೋತಾರೆ ಅಂತ. ಆದರೆ ಒಳ್ಳೆ ಜನಗಳ ಮಧ್ಯೆ ಬಂದು ಅವ್ರನ್ನ ತೊಂದರೆ ಕೊಟ್ಟು ಹೊಡೆದಾಡಿಸ್ಬಾರ್ದು, ಅವ್ರಿಗೆ ಬಾಧೆ ಕೊಡಬಾರ್ದು ಅಲ್ವಾ. ಹಾಗಾಗಿ ಧಾರ್ಮಿಕ ಆಚರಣೆಗಳನ್ನು ಮಾಡಿ ಅದು ಪ್ರಬಲವಾಗಲಿ. ಯಾರು ಒಳ್ಳೊಳ್ಳೆ ಸ್ಥಾನದಲ್ಲಿ ರಾಜಕೀಯ ಸ್ಥಾನದಲ್ಲಿ ಕೂತಿರ್ತಾರೆ, ಅವ್ರ ಸುತ್ತಮುತ್ತ ಹೋಗಿ ಸೇರ್ಕೊಬಿಟ್ರೆ ಅವ್ರು ಏನು ಮಾಡ್ತಾರೆ, ಹ್ಞೂ ಅಂತ ಬರೆದ್ಬಿಟ್ರೆ ಮುಗೀತು, ಆಮೇಲೆ ಏನಾದರೂ ಹೇಳ್ಬಿಟ್ರೆ ಮುಗೀತು, ಆಮೇಲೆ ಯುದ್ಧಗಳಾಗ್ಬಿಡ್ತಾವೆ, ಬಲು ಕಷ್ಟ. ಅದಕ್ಕೋಸ್ಕರ ಧಾರ್ಮಿಕ ಆಚರಣೆಗಳನ್ನು ಮಾಡಿ ಅಂತ ಶಕ್ತಿಗಳು ದಾಳಿ ಮಾಡದಂತೆ. ಲೋಕನಾಯಕರು ಯಾರಿರ್ತಾರೆ ಅವರೇ ಲೋಕರಕ್ಷಕರು. ಹಾಗಾಗಿ ಅಂಥ ವಾತಾವರಣ ಸಕಾರಾತ್ಮಕ ಇರಬೇಕು. ಹಾಗೆ ದೈವಿಕ ಆಚರಣೆಯನ್ನು ಅವಶ್ಯವಾಗಿ ಮಾಡಿ. ಕೇವಲ ನಿಮಗೆ ನಿಮ್ಮ ಕುಟುಂಬಕ್ಕೆ ಅಂತ ಸೀಮಿತ ಆಗಬೇಡಿ. ಎಲ್ಲ ಒಂದೇ, ಎಲ್ಲ ಆತ್ಮಗಳು, ಎಲ್ಲ ಒಂದೇ ಗುಂಪು, ಒಂದೇ ಗೊಂಚಲು, ಒಂದೇ ಉಂಡೆ, ಅದರಿಂದೆಲ್ಲ ಬೇರೆ ಆಗಿದ್ದೀವಿ. ಹಾಗೆ ನಾನು ಬೇರೆ ನೀನು ಬೇರೆ ಆ ಥರ ಇಲ್ಲ, ಆ ಥರದ ಭಾವಕ್ಕೆ ಹೋಗಬೇಡಿ. ಧಾರ್ಮಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿ, ಭಗವಂತನ ಪೂಜೆ ಕ್ರಿಯೆಗಳನ್ನು ಅವಶ್ಯವಾಗಿ ಮಾಡಿ, ನಿಮ್ಮನ್ನು ಉಳಿಸ್ಕೊಳ್ಳಿ, ಅನ್ಯರನ್ನು ಕೂಡ ಉಳಿಸ್ತಕ್ಕಂಥ ಕಾರ್ಯವನ್ನು ಮಾಡಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.